ಅದು ಫುಡ್ ಇದ್ರೆ ಮಾತ್ರ ಬರೋದು, ಇಲ್ಲಾಂದ್ರೆ ಬರಲ್ಲ. ಇದೆ ಹಾ ಬ್ಲಾಗ್ Enroute K ಅಂತ ಬಂದು ಕೆಳಗಡೆ ಹೇಳ್ತೀನಿ ಚಾನಲ್ ಯಾವ್ದಂತ.
ಒಂದು ನಿಖಿಲ್ ಉಂಟು ಬೊಚ್ಚ ಬಲ್ಲಿಜ್ಜ ಬೊಚ್ಚ.
ಎಲ್ಲ ಗುಡ್ಲಾ. ಸಾರಂಗಿ ವೃಕ್ಷೋದ್ಯಾನ ಮತ್ತು ಸಾಕಾನೆ ಶಿಬಿರ ಅಂತೇಳಿ ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಟಿಕೆಟ್ ತಗೋಬೇಕನ್ಸುತ್ತೆ ಇಲ್ಲಿ. ಪ್ರವೇಶ ಸಮಯ entry timings nine to eleven A M, four to six P M. Sir ಬೈಕಿಗೆ ಚಾರ್ಜ್ ಎಷ್ಟು? ಬೈಕ್ ಇಪ್ಪತ್ತು ರೂಪಾಯಾ?
ಇಪ್ಪತ್ತು ರೂಪಾಯಿ ಅಲ್ಲಿ ಹಾಕಿದ್ರಲ್ಲ, ಚೇಂಜ್ ಕೊಡೋಣ,
ಓಕೆ, ಚೇಂಜ್ ಇಲ್ಲಲ್ಲ ಸರ್.
ಇರ್ಬೇಕು ನೋಡಿ.
ಅಂತೂ ಇದು ಹೊಸದಾಗಿ ಶುರುವಾಗಿರೋದು. ನಾನು ಕೂಡ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಮಗೆ ದುಬಾರಿಗೆ ಹೋಗಿದ್ರೆ ಅಲ್ಲಿ ಆನೆಗಳೆಲ್ಲ ನೋಡ್ಬೋದಿತ್ತು. ಇವಾಗ ಸಪ್ರೇಟಾಗಿ ಸಾಕಾನೆ ಶಿಬಿರ ಅಂತೇಳಿ ಇಲ್ಲೇ ಡ್ಯಾಮ್ದು ಪಕ್ಕದಲ್ಲೇ ಮಾಡಿದ್ದಾರೆ. ತುಂಬ ದೊಡ್ಡದಾಗಿದೆ ಅಂತ ಕೇಳಿದ್ದೀನಿ. ಸೈಡಕ್ಕ ಸೈಡಕ್ಕ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ Gautam Gowda. Five to ten thirty rupees. Super rate fifty rupees ಇದೆ. ಹತ್ತು ವರ್ಷದ ಒಳಗಡೆ ಮೂವತ್ತು ರೂಪಾಯಿ ಇದೆ ಟಿಕೆಟ್. ಅದೇ ಹೇಳಿ ಒಂದು one fifty metre two hundred metre ನಡಿಬೇಕು ಅನಿಸುತ್ತೆ. ಅಲ್ಲಿ ಹೋದರೆ ನಮಗೆ ಫೈನಲ್ ವ್ಯೂ ಪಾಯಿಂಟ್ ಸಿಗುತ್ತೆ. ವ್ಯೂ ಪಾಯಿಂಟ್ ಅಂತೂ ನಾನು ನೋಡಿದ್ದೆ, ಅಂದರೆ ಸರ್ಚ್ ಮಾಡಿದಾಗ ನೋಡಿದ್ದೆ, ತುಂಬಾ ಚೆನ್ನಾಗಿತ್ತು. ಲೈವಾಗಿ ಹೇಗೆ ಕಾಣುತ್ತೆ ಗೊತ್ತಿಲ್ಲ, ನೋಡೋಣ. ಸೊ ಇದೆಲ್ಲ ಫಾರೆಸ್ಟ್ ಇದೆಲ್ಲ. ಇದು ಫೈನಲ್ ವ್ಯೂ ಪಾಯಿಂಟ್ ಇದು. ಇಲ್ಲಿಂದ ಆ ಕಡೆಗೆ ಹೋದರೆ ನಮಗೆ ಆನೆಗಳನ್ನ ನೋಡ್ಬೋದು. ಮತ್ತು ಇಲ್ಲಿ ಕೆಲವೊಂದು ಆ ಟ್ರೀ ಹೌಸ್ ಥರ ಏನು ಮಾಡಿದರೆ ಗೊತ್ತಿಲ್ಲ, ಒಂದು ಒಳ್ಳೊಳ್ಳೆ ವ್ಯೂ ಪಾಯಿಂಟ್ಸ್ ಇದೆ. ಸೊ ವ್ಯೂ ಪಾಯಿಂಟ್ ನೋಡಿ ಮಸ್ತಾಗಿದೆ. ಈವ್ನಿಂಗ್ ಟೈಮ್ ಅಂತೂ ಇಲ್ಲಿ ಬಂದರೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅನಿಸುತ್ತೆ. ಸೊ ನಮಗೆ ಇಲ್ಲಿಂದ ಆನೆಗಳು ಕಾಣಿಸ್ತಾ ಇದೆ. ಸೊ ಇಲ್ಲಿ ಸುಮಾರು ಏಳು ಆನೆಗಳಿದೆ. ಇಲ್ಲಿ ವಿಜಯ್ ಅಂತೇಳಿ ಅದು ಮೈಸೂರು ದಸರಾಕ್ಕೆ ಹೋಗುತ್ತಲ್ಲ, ಸೊ ಆ ಆನೆ ಕೂಡ ಇದೆ. ಹತ್ರದಿಂದ ನೋಡೋಣ. ಹೇ ನೋಡೋಕ್ಕಂತೂ ಎಷ್ಟು ಕ್ಯೂಟ್ ಆಗಿದೆ ಅಂದರೆ ಆಸಮ್ ಆಗಿದೆ. ಅಣ್ಣ ಫೀಡ್ ಮಾಡ್ತೀನಿ. ನಮಸ್ಕಾರ. ಇಲ್ಲಿ ಆನೆಗಳೆಲ್ಲ ಸ್ನಾನ ಮಾಡಿಸೋದೆಲ್ಲ ಎಷ್ಟೊತ್ತಿಗೆ ಅಣ್ಣ?
ಇಲ್ಲಿ ಸ್ನಾನ ಮಾಡಿಸೋದಿಲ್ಲ, ಫೀಡಿಂಗ್ ಮಾತ್ರ.
ಫೀಡಿಂಗ್ ಮಾತ್ರನಾ?
ಹಾಂ, ಅದು ದುಬಾರಿ ಫಾರೆಸ್ಟಲ್ಲಿ.
ಅಂದರೆ ಸ್ನಾನ ಮತ್ತೆ ಎಲ್ಲಿ ಮಾಡ್ತೀರಾ? ಆಗ ಇಲ್ಲಿರೋ ಆನೆಗಳು ಸ್ನಾನ ಮಾಡ್ಸೋಕೆ ಅಲ್ಲಿಗೆ ಹೋಗುತ್ತಲ್ಲ, ಹೇಗೆ?
ಇಲ್ಲ ಇಲ್ಲ, ಇಲ್ಲಿ ಹೋಗಲ್ಲ, ನಾವು ಸ್ನಾನ ಮಾಡಿಸ್ಕೊ ಬರ್ತೀವಿ, ಫೀಡಿಂಗ್ ಮಾತ್ರ.
ಹಾಂ, ಫೀಡಿಂಗ್ ಮಾತ್ರನಾ?
ಹೌದು.
ಇದು ಒಂದು ಕೊಡಿ ಅಣ್ಣ ಸಾಕು, ಒಂದು ಕೊಡಿ ಆನೆ ಮುಟ್ಟಕ್ಕೋಸ್ಕರ ಅಷ್ಟೇ.
ಹಾಂ,
ಎಷ್ಟಿದು ಒಂದು?
ಎರಡು ತಗೊಳ್ಳಿ, ಆಯ್ತು.
ಐವತ್ತು ರೂಪಾಯಿ ಒಂದು ಸಾಕಣ್ಣ.
Fifty ಕೊಡಿ, ಟ್ವೆಂಟಿ ಟ್ವೆಂಟಿ.
ಒಂದಕ್ಕೆ ಟ್ವೆಂಟಿಯಾ? ಓಕೆ. ಸೊ ಆನೆ ಕೊಟ್ಟು ನೋಡೋಣ ಬರುತ್ತಾ ಅಂತ. ತಗೋ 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 ತಗೋ.
नहीं खा रहा वो, नहीं खा रहा वो, उसने वो भी छोड़ दिया।
ಹಾಂ ನಾಯ್ಕ. ಓಕೆ, ಅದೇನು ತಿಂತ ಇಲ್ಲ ಅಂತೆ, ಮೇ ಬಿ ಹೊಟ್ಟೆ ಸರಿ ಇಲ್ಲ ಅನಿಸುತ್ತೆ ಅದಕ್ಕೆ.
ये खा ले तो अच्छा है। हाँ चलो ये खा लिया।
ಹಾಂ ಹಾಂ, that is fresh one I think that. I I I ಸುಮಾರು ಒಂದು ಏಳು ಆನೆಗಳಿದೆ. ಅಲ್ಲಿಂದ ಅಲ್ಲಿವರೆಗೆ ಇದೆ. ಎಲ್ಲ ಆನೆಗಳೆಲ್ಲ ಸೈಲೆಂಟ್ ಆಗಿಬಿಟ್ಟಿದೆ, ಮುಟ್ತಾ ಇಲ್ಲ ಯಾವುದು. ಮುಟ್ಟು ಬಾರು ಮುಟ್ಟು ಬಾರು, ಆನೆಗಳು ಯಾಕೆ ಮುಟ್ತಾ ಇಲ್ಲ. ಇಲ್ಲಿ ಒಂದು ಟ್ರೀ ಹೌಸ್ ಇದೆ. ಮತ್ತು ಅಲ್ಲೇನಂದರೆ ಇವಾಗ ಸೊ we new year ಇರೋದ್ರಿಂದ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ. ಮತ್ತು ಇಲ್ಲಿ ಲೋಕಲ್ ಅವ್ರಿಗಿಂತ ಎಲ್ಲ ಹೊರಗಿನವರೇ ಬರ್ತಿದ್ದಾರೆ ಜಾಸ್ತಿ. ಮತ್ತು ಸುತ್ತ ಸೋಲಾರ್ದು ಪವರ್ ಲೈನ್ಸ್ ಹಾಕಿದ್ದಾರೆ. ಆನೆಗಳು ದಾಟಬಾರ್ದಾ ಏನು ಅಂತ ಗೊತ್ತಿಲ್ಲ. ಮೇಲ್ಗಡೆ ಹೋದರೆ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಹಬ್ಬ, ಕಾಫಿನ ಇಟ್ಕೊಡಿ. ಹ್ಞೂ,
ಬಿಸಿ ಇದೆ.
ಒಂದೊಳ್ಳೆ ವ್ಯೂ ಮುಂದೆ ಒಂದೊಳ್ಳೆ ಕಾಫಿ ಕುಡಿತಾ ಇದ್ರೆ.
ಹೇಳಿ, ನಿಮ್ಮದು?
ನಮ್ಮದು ಇಲ್ಲೇ ಮಡಿಕೇರಿ ಹತ್ರ ಮೇಕೇರಿ ಅಂತ ಹೇಳಿದ್ದಲ್ಲ.
ಮಡಿಕೇರಿ, ಮೇಕೆರಿ.
ಹ್ಞೂ, ನೀವು ಇಲ್ಲಿ ಇಲ್ಲಿ ದುಬಾರಿಗಳೆಲ್ಲ ಆನೆಗಳಿತ್ತಲ್ಲ, ಅದೆಲ್ಲ ಅದೇ ಅದೇ ಆನೆಗಳು ಇಲ್ಲಿ ಬಂದಿರಲ್ಲ?
ಅದೇ ಆನೆ ಅದೇ ಇದು ರಿಟೈರ್ಡ್ ಆಗಿದ್ದು.
ಅದೇ ಆನೆಗಳ? ಹಾಂ ಹಾಂ. ಹ್ಞೂ, ಬೆಳಗ್ಗಿಂದ ಏನು ರುಟೀನ್ ಸರ್ ಇಲ್ಲಿ ಆನೆಗಳಿಗೆ?
ಇಲ್ಲಿ ಒಂಬತ್ತರಿಂದ ಹನ್ನೊಂದುವರೆ ಗಂಟೆ ಗಂಟ, ಮತ್ತು ಮ ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಆರು ಕಾಲು, ಸೇಮ್ ಅದೇ ಟೈಮಿಂಗ್ಸು.
ಓಕೆ, ಆರೂವರೆ. ಹ್ಞೂ, ಅದೇ ಟೈಮಿಂಗ್ಸ್. ಅಂದರೆ ಇಲ್ಲಿ ನೋಡೋಕ್ಕೆ ಚೆನ್ನಾಗಿದೆ ಅಲ್ಲ, ಜಾಗ ಇದೆ.
ಅದು ಇಲ್ಲಿ ನೋಡಲಿಕ್ಕೆ ಚೆನ್ನಾಗಿದೆ, ಜಾಗ ಇದೆ. ಮತ್ತು ಇವೆಲ್ಲ ಮರ ಒಂದು ಸ್ವಲ್ಪ ಬೆಳೆದರೆ.
ಹ್ಞೂ, ಸೊ ಈ ಪ್ಲೇಸ್ ಅಂತೂ ಚೆನ್ನಾಗಿದೆ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ತುಂಬ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.